ಹಾಯ್, ನಮಸ್ತೆ, ನಮಸ್ಕಾರ ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ಹೇಗಿದ್ದೀರಾ? ಬನ್ನಿ ಮಾತಾಡುವ. ಅಮ್ಮ. ಬನ್ನಿ ಬನ್ನಿ, ವಿಷಯ ಏನಾರಿದ್ರೆ ಹೇಳಿ, ಎಂತ ವಿಷಯ ಅಂತ. ಅಶ್ವತ್ಥಾಮ ಅವರು ಬಂದರು. ಹಾಯ್ ಹಾಯ್ ಅಶ್ವತ್ಥಾಮ ವಿಕರ್ಣ ಗೌರ ಮಕರ, ನಮಸ್ಕಾರ. Thank you, like ಕೊಟ್ಟಿದ್ದೀರಾ, thank you very much. ಹೇಗಿದ್ದೀರಾ ಅಶ್ವತ್ಥಾಮ್? ನಮ್ಮ ಮೊದಲ ನಮ್ಮ ಮೊದಲ ರಾಜ ಇವತ್ತಿನ ಲೈವ್ನ. ಊಟ ಆಯಿತು ಬ್ರೋ, ನಿಮ್ದಾಯ್ತಾ? ಈಗ live ಜಸ್ಟ್ ಒಂದು ಅರ್ಧ ಗಂಟೆ ಆಯಿತಾ. ಹುಷಾರು ಸಹ ಇಲ್ಲ, ಏನೋ ಒಂಥರ ಡಿಹೈಡ್ರೇಷನ್, ಏನೋ ಸುಸ್ತು, ಬೆನ್ನು ಜ್ವರ, ಜ್ವರನ ಏನೋ ಬರೋ ಅಂದಾಜಿದೆ. ಲೈಕ್ ಕೊಟ್ಟರೆ ಗೊತ್ತಾಯಿತು, thank you. Shiva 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 Ashwatthama Ashwatthama ಅಶ್ವ. ಮತ್ತೆ ಹೇಗಿದ್ದೀರಾ ಅಶ್ವತ್ಥಾಮ ಅವರೇ? ಏನು ಸ್ಪೆಷಲ್, ಏನು ಸ್ಪೆಷಲ್ ನಿಮ್ಮ ಕಡೆ ಇವತ್ತು? ಇವತ್ತು ಮಂಗಳವಾರ ಅಲ್ಲ, ಇಲ್ಲೆಲ್ಲ ಸುಬ್ರಹ್ಮಣ್ಯ ಟೆಂಪಲಲ್ಲಿ ವಿಶೇಷ ಊಟ ಎಲ್ಲ ಇದೆ. ಇಲ್ಲಿ ಏನೋ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ಹೆಚ್ಚು ಹೊತ್ತು ಲೈಕ್ ಇದು ಮಾಡಲಿಕ್ಕೆ ಆಗೋದಿಲ್ಲ, ಬಚ್ತಾ ಉಂಟು, live ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ, ಕ್ಷಮಿಸ್ಬಿಡಿ. ಹೇಗಿದ್ದೀರಾ ಅಶ್ವತ್ಥಾಮ್? ಅಶ್ವತ್ಥಾಮ ಅವ್ರದ್ದು ಯಾವುದೇ ಉತ್ತರ ಇಲ್ಲ, ಮೂರು ಮೆಸೇಜ್ ಹಾಕಿ ಹೋದ್ರ. ಬನ್ನಿರಿ ಪ್ಲೀಸ್, ಬನ್ನಿರಿ. ನಾನು ಒಂದು ಬಕ್ರ ಫೋನಿನ ಕಾರ್ಯಕ್ರಮ ಮಾಡುವಂತಿದ್ದೆ. ನಿಮ್ಮ ಏನು ನನ್ನ ಕಮ್ಯುನಿಟಿ ಪೋಸ್ಟ್ನಲ್ಲಿ ನಿಮ್ಮ ಯಾ ನಿಮ್ಮ ಸ್ನೇಹಿತರು ಯಾರಿದ್ದಾರೆ ಬಕ್ರಾಗುವವರು, ಅವರನ್ನು ಆಟ ಆಡೋದನ್ನು ನೋಡಿ ನೀವು ಮಜಾ ತಗೋಬೇಕು ಅಂತಿದ್ರು. ಅವರ ಫೋನ್ ನಂಬರ್ ಡ್ರಾಪ್ ಮಾಡಿ ಅಂತ ಹೇಳಿದ್ದೆ, ಯಾರೂ ಮಾಡಿಲ್ಲ. ಮಾಡಿ, ನಾನು ನಿಮಗೆ ಇದು ಹಾಕ್ತೀನಿ ಎಂತ ಫೋನ್ ಇನ್ ಬಕ್ರ ಕಾರ್ಯಕ್ರಮ, ಫೋನ್ ಇನ್ ಕಾಮಿಡಿ ಅದು ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಳ್ಳಿ ಜೀವನ ಬಂದರು, ಹಾಯ್ ಬ್ರದರ್ ಅಂತ. Hi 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 sister. ನಿಮ್ಮ ಬ್ಲೂ ಹೇಗೆ ಹೋಯಿತು? ಬ್ಲೂ ಕೊಟ್ಟೆ ನೋಡಿ. ಎಫ್ ಎಫ್ ಕಿಂಗ್ ಬಂದರು, ಹಾಯ್ ಹಾಯ್ ಕಿಂಗ್. ನಮ್ಮ ಅರಮನೆಯ ರಾಜ ಎಫ್ ಎಫ್ ಕಿಂಗ್ ಬಂದರು. ನಿಮಗೂ ಕೂಡ ಕೊಡ್ತೀನಿ ಬ್ಲೂ, ತಗೊಳ್ಳಿ ತಗೊಳ್ಳಿ. ದಯವಿಟ್ಟು ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಓ, ನಮ್ಮ ಪ್ರಮೋದ್ ಬಂದರು, ನಮಸ್ತೆ ಭಟ್ರೆ ಅಂತ. ಹಾಯ್, ನಮಸ್ತೆ ಪ್ರಮೋದಿ ಕೂಡ ನಾನು ಬ್ಲೂ ಕೊಡ್ತೀನಿ. ಪ್ರಮೋದ್ನ ಚಾನಲ್ಗೆ ಕೂಡ ಕನೆಕ್ಟ್ ಆಗಿಲ್ರು. ಶಿವಮ್ಮ ಬಂದರು, ಹಾಯ್ ಬ್ರದರ್ ಅಂತ. Hi hi Shivamma, good afternoon ಅಂತಿದ್ದಾರೆ. Very good afternoon. ಸಿಯೋ ಅಂತಿದ್ದಾರೆ ಕ್ರಿಸ್ಟೋಫೋರೋ. Hi hi Cristoforo, how are you? ನಮಸ್ತೆ. ಊಟ ಆಯ್ತಾ ಬ್ರದರ್ ಅಂತಿದ್ದಾರೆ ಶಿವಮ್ಮ ಕನ್ನಡ ವ್ಲಾಗ್ಸ್. ಹಾಂ, ಊಟ ಆಯಿತು. ಬಸಳೆ. ಚೆನ್ನಾಗಿದ್ದೀರಾ ಬ್ರದರ್ ಅಂತ ಕೇಳ್ತಿದ್ದಾರೆ. ನಾನು ಆರಾಮ ಶಿವಮ್ಮ ಅವರೇ, ನೀವು ಹೇಗಿದ್ದೀರಾ? ಇವತ್ತು ಜಸ್ಟ್ ಒಂದು ಅರ್ಧ ಗಂಟೆ live ಆಯ್ತಾ, ಹುಷಾರಿಲ್ಲ, ಏನೂ ಆಗ್ತಿಲ್ಲ. ಶೇವಿಂಗ್ ಮಾಡಿ ಸ್ಮಾರ್ಟ್ ಆಗಿದ್ದೀರಾ ಅಂದಿದ್ದಾರೆ. Thank you, thank you Cristoforo. Fine, thank you ಅಂತಿದ್ದಾರೆ. Thank you, welcome to my live Cristoforo. Where you from? I think you from Philippines. ಚೆನ್ನಾಗಿದ್ದೀನಿ ಬ್ರದರ್ ಅಂತಿದ್ದಾರೆ Shivamma. Thank you, thank you. ಊಟ ಊಟ ಆಯಿತು ಹಳ್ಳಿ ಜೀವನ ಅವರೇ. ಒಳ್ಳೆ ಬಸಳೆ ಪದಾರ್ಥದಿಂದ ಸಾರು. ನಿಮ್ದಾಯ್ತಾ? ಲೈಕ್ ಡನ್ ಬ್ರದರ್ ಅಂತ. Thank you, thank you Shivamma ಅವರೇ. ಇಟಲಿಯಾ, ಓಕೆ ಓಕೆ. ನೋಡಿ, ಇಟಲಿಯಾದಿಂದ ಕ್ರಿಸ್ಟಿಯಾನ ಅವರು ಅಲ್ಲ, ಕ್ರಿಸ್ಟೋಫೊರೋ ಅವರು ಬಂದರು. Thank you, thank you Cristoforo. What you are doing? What are you doing ನಾವು? I mean, studying or in job or with family? Tell me about yourself, Cristoforo, Mister Cristoforo. We are very happy to receive you in the live. Our credit to the people is like king and queens. My ever to them, those who are participated in my life. So you are, if you are king, so many people are here queen. If you, if you Feel good, we are so happy. Christopher Amita ಅವರು ಬಂದರು, ಹಾಯ್ ಅಂತ. ಹಾಯ್ ಅಮಿತಾ, ನಮಸ್ತೆ. ಲೈಕ್ ಡನ್ ಅಂದರು, thank you thank you. ಹಳ್ಳಿ ಜೀವನ ಅವರು ನಿಮ್ಮ ಚಾನೆಲ್ ಹೇಳಿಗೆವೇನ ಮಾಡಿ ಅಂತೇಳಿ bro please. Okay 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 okay. ನಾನು ಹಳ್ಳಿ ಜೀವನ ಅವರೇ ನಿಮಗೆ ಗಿಫ್ಟ್ ಕೊಟ್ಟೆ, ನಂಗೆ ಕೊಡಿ ಆಯಿತಾ ಅಂತ ನಮ್ಮ ಅಮಿತಾ ಅವರು ಕೇಳ್ತಾ ಇದ್ದಾರೆ. ಹಳ್ಳಿ ಜೀವನ ಅವರೇ, ಇಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಪದ ಇದ್ದರೆ ಅದು ಆ ಚಾನೆಲ್ಗೆ ಪ್ರಾಬ್ಲಮ್ ಆಗುತ್ತಂತೆ. ತಪ್ಪು ತಿಳ್ಕೊಬೇಡಿ, ಡಿಲೀಟ್ ಮಾಡಲಾ? ನಿಮ್ಮ ಇದನ್ನು ಪಿನ್ ಮಾಡ್ತೀನಿ ನಾನು, ಆಯಿತಾ? ಅದು ನಿಮ್ಮ ಚಾನೆಲ್ಗೆ ಪ್ರಾಬ್ಲಮ್ ಆಗ್ತದೆ ಸಬ್ಸ್ಕ್ರೈಬ್ ಅಂತ ಬರೆದ್ರೆ ಅಥವಾ ಲಿಂಕ್ ಎಲ್ಲ ಹಾಕಿದರೆ, ತಪ್ಪು ತಿಳ್ಕೊಬೇಡಿ. ನೋಡಿ ಇಲ್ಲಿ ನಮ್ಮ ಹಳ್ಳಿ ಜೀವನ ಇದ್ದಾರೆ, ಇಲ್ಲಿ ಪಿನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಅವರನ್ನು ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಅವರ ಚಾನೆಲ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅವರಿಗೆ. ಹಾಕಿದ್ದೀನಿ ಹಾಕಿದ್ದೀನಿ ಹಳ್ಳಿ ಜೀವನ ಅವರೇ. ಹಳ್ಳಿ ಜೀವನ ಅವರೇ ನಿಮಗೆ ಗಿಫ್ಟ್ ಕೊಟ್ಟು ನಂಗೆ ಕೊಡಿ ಅಂತ ಹೇಳ್ತಾರೆ. ಶಿವಮ್ಮ ಅವರೇನೋ ಡಿಲೀಟ್ ಮಾಡಿದರು. ಹಾಯ್ ಅಂತ ಹೇಳ್ಕೊಂಡು ವಿಭಾಗ್ಯ ಬಂದರು, ಸೂಪರ್ ಸಪೋರ್ಟ್ ಇದ್ದಾರೆ, thank you thank you ಭಾಗ್ಯ ಅವರೇ. ನೋಡಿ ಇಲ್ಲಿ ಹಳ್ಳಿ ಜೀವನ ಅವರಿದ್ದಾರೆ, ದಯವಿಟ್ಟು ಅವರಿಗೆ ಫ್ಲವರ್ ಕೊಡಿ. ನನಗೆ ಕನೆಕ್ಟ್ ಆಗದೇ ಇದ್ದವರು ಪ್ಲೀಸ್ ಕನೆಕ್ಟ್ ಆಗಿ ಕಮೆಂಟ್ ಹಾಕಿ, ನಾನು ಆಗ್ತೀನಿ ಅಂತ ಹಮಿ ಅಮಿತಾ ಅವರು ಹೇಳ್ತಿದ್ದಾರೆ. ಅವರೊಬ್ಬರು ಸಿಂಗರ್ ಆಯಿತಾ. ಅಮಿತಾ ಅವರ ಮನೆಗೆ ಹೋಗಿ ತಡಬಡ ಅಂತ ಒಂದು ಕಮೆಂಟ್ ಮಾಡಿ, ಅವರು ಚಟಬಡ ಅಂತ ರಿಟರ್ನ್ ಕೊಡ್ತಾರೆ. ನಮ್ಮ ಪ್ರಮೋದ್ ಅವರು ಮತ್ತೆ ಸುಳ್ಯಕ್ಕೆ ಬನ್ನಿ ಭಟ್ರೆ ಪಾರ್ಟಿ ಮಾಡುವ. ಇಲ್ಲಿ ಹೇಳಲಿಕ್ಕೆ ಕೂಡುದಿಲ್ಲ, ಪಾರ್ಟಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ನಿಮ್ಮ ಜೊತೆ. ಬರ್ತೀನಿ ಬರ್ತೀನಿ ಆಯಿತಾ. ಕೈಕಾಲು ನೋವು ಮಾರ್ರೆ, ಏನೋ ಒಂದು ಜ್ವರ ಬರೋ ಅಂದಾಜು. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ Amita sister, thank you thank you. Bhagya ಅವರೇ ನೋಡಿ ಇಲ್ಲಿ ಹಳ್ಳಿ ಜೀವನ ಇದ್ದಾರೆ, ಅವ್ರ ಮನೆಗೆ ಹೋಗಿ ಒಂದು ಫ್ಲವರ್ ಕೊಡಿ ಆಯಿತಾ, ಅವ್ರು ನಿಮಗೆ ರಿಟರ್ನ್ ಮಾಡ್ತಾರೆ. ಬನ್ನಿ ಬನ್ನಿ ಎಲ್ಲ ರಾಜರಾಣಿಯರಿಗೆ ಸ್ವಾಗತ, ಬನ್ನಿ. Gc ಜಗತ್ತಿನ ಅರಮನೆಯಲ್ಲಿ ವಿರಾಜಮಾನವಾಗಿರುವ ಎಲ್ಲ ರಾಜರಾಣಿಯರಿಗೆ ಸ್ವಾಗತ ಸ್ವಾಗತ. ಬನ್ನಿ, ಒಬ್ರಿಗೊಬ್ಬರು ಫ್ಲವರ್ ಕೊಡಿ, ಸಪೋಟ ಕೊಡಿ, ತಿಂಡಿ ಕೊಡಿ, ಪೆಲಕ್ಕಾಯಿ ಕೊಡಿ, ಮೋಸಂಬಿ ಕೊಡಿ. ತುಜೆ ದೇಖಾ ತೋ ಯೇ ಜಾನಾ ಸನಂ, ಪ್ಯಾರ್ ಹೋತಾ ಹೈ ದೀವಾನಾ ಸನಂ, ಅಬ್ ಯಹಾಂ ಸೆ ಕಹಾಂ ಜಾಯೇ ಹಮ್, ತೇರಿ ಬಾಹೋಂ ಮೇ ಮರ್ ಜಾಯೇ ಹಮ್, ತುಜೆ ದೇಖಾ ತೋ ಯೇ ಜಾನಾ ಸನಂ. Hi V Bhagya sister, gift done return please ಅಂತಿದ್ದಾರೆ. ಭಾಗ್ಯ ಅವರು ಇದ್ದೀರಾ ನೋಡಿ, ನಿಮಗೆ ನಮ್ಮ ಶಿವಮ್ಮ ಅವರು ಗಿಫ್ಟ್ ಕೊಟ್ಟರು, ಫ್ಲವರ್ ಕೊಟ್ಟರು, ರಿಟರ್ನ್ ಮಾಡಿ. ಹಳ್ಳಿ ಜೀವನ ಅವರು ಓಕೆ ಅಂದಿದ್ದಾರೆ. ಓಕೆ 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 ಕೊಡಿ ಆಯಿತಾ. ನೈಸ್ ಸಿಂಗಿಂಗ್ ಅಂತ ಅಮಿತಾ ಸಿಸ್ಟರ್ ಹೇಳ್ತಿದ್ದಾರೆ, thank you. ಮೊನ್ನೆ ನಿಮ್ಮ ಟೀಮ್ ಎಂತ ಮರೆ, ಸೋತೋದಕ್ಕೆ ಭಯಂಕರ ಅಂತ ಹೇಳ್ತೀಯ ಪ್ರಮೋದ್, ಎಂತ ಮರೆ. ನೋಡಿ, ಪ್ರಮೋದ್ ಅವರಿಗೆ ಅಮಿತಾ ಸಿಸ್ಟರ್ ಕನೆಕ್ಟ್ ಆಗಿ ಆಯ್ತಾ ಅಂತ ಹೇಳ್ಕೊಳ್ತಾ ಇದ್ದಾರೆ. ನೋಡಿ ಪ್ರಮೋದ್ ಅವರೇ, ಅಮಿತಾ ಸಿಸ್ಟರ್ ಅವರ ಚಾನೆಲ್ಗೆ ಹೋಗಿ ವಿಸಿಟ್ ಮಾಡಿ, ಅವರಿಗೊಂದು ಸಪೋರ್ಟ್ ಮಾಡಿ ಆಯಿತಾ. ಅವರ ಒಂದು ಬೆಲ್ ಬಟನ್ ಉಂಟಲ್ಲ, ಅದನ್ನು ಪ್ರೆಸ್ ಮಾಡಿ ಅವರ ಚಾನೆಲ್ಗೆ ಹೋಗಿ. ಶುಫ್, ಏನೋ ಹುಷಾರಿಲ್ಲ. ಅಬ್ಬಾ. ನಮ್ಮ ಕೃಷ್ಣ ಸಿಂಗಾರ್ ಅವರು ಬಂದರು. ಹಾಯ್ ಅಲ್ಲೆಲೆ ಅಂತ. ಹಾಯ್ ಹಾಯ್, ನಮಸ್ತೆ ನಮಸ್ತೆ ನಮಸ್ತೆ. ನೋಡಿ, ಕೃಷ್ಣ ಸಿಂಗಾರ್ ಅವರಿದ್ದಾರೆ, ಅವರಿಗೂ ಕೂಡ ಕನೆಕ್ಟ್ ಆಗಿ. ಹಳ್ಳಿ ಜೀವನ ಕೃಷ್ಣ ಸಿಂಗಾರ್ ಇದ್ದಾರೆ, ಕನೆಕ್ಟ್ ಆಗಿ. ಲೈಕ್ ಡನ್ ಅಂದಿದ್ದಾರೆ. Thank you Krishna ಅವರಿಗೆ ತುಂಬ thank you. ಊಟ ಆಯ್ತಾ? ಊಟ ಆಯಿತು. ಬಸಳೆ ನಿಮ್ ನಿಮ್ದಾಯ್ತಾ? ನಿಮಗೇನು ಸ್ಪೆಷಲ್ ಹೇಳಿ ಕೃಷ್ಣ. ನೀವು ಹೇಳಿದ ಮೇಲೆ ಚಾನಲ್ಗೆ ಹೋಗಲೇಬೇಕು, ನಿಮ್ಮ ಮಾತು ತಪ್ಪುದಿಲ್ಲ ಒಟ್ಟು. ಓಕೆ ಓಕೆ, ನಿನ್ನೆ ನೀವು ನಮಗೆ ಆರ್ಡರ್ ಮಾಡಿದಲ್ಲ, ಓಕೆ, ನನಗೆ ಎಳಿತಾ ಉಂಟು, ಹಾಗಾಗಿ ನೋಡಿ ಚಟಪಟ ಅಂತ ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಹೇಗೆ ನಿಮ್ಮನ್ನು ಅದರಲ್ಲಿ ನೋಡಿ ಖುಷಿ ಆಯ್ತಾ ನಿಮಗೆ? ನೀವು ಒಂದು ಜಾಮೂನ್ ಜಾಮೂನ್ ಥರ ಕ್ಯೂಟ್ ಆಗಿದ್ರಿ ಅದರಲ್ಲಿ ಪ್ರಮೋದ್ ಅವರು. ಅಮಿತಾ ಅವರು ಕೃಷ್ಣ ಶೃಂಗಾರ ಕನೆಕ್ಟ್ ಆದೆ, ನನಗೂ ರಿಟರ್ನ್ ಮಾಡಿ ಪ್ಲೀಸ್ ಅಂತ ಹೇಳ್ತಿದ್ದಾರೆ. ಕೃಷ್ಣ ಶೃಂಗಾರ ಅವರೇ, ಅಮಿತಾ ಅವರಿಗೆ ಕನೆಕ್ಟ್ ಆಗಿ ಫ್ಲವರ್ ಕೊಡಿ. ಜಸ್ಟ್ ಇವತ್ತೊಂದು ಅರ್ಧ ಗಂಟೆ ಮಾತ್ರ live ಆಯಿತಾ, ಏನು ಕೂಡುದಿಲ್ಲ, ಗೊತ್ತಿಲ್ಲ ಎಂತ ಆಗ್ತದೆ ಅಂತ, ಹುಷಾರಿಲ್ಲ. ನೈಸ್ live ಅಂತಿದ್ದಾರೆ ನಮ್ಮ Amita sister. Thank you, thank you ಅಮ್ಮ. ಸೂಪರ್ ಸಪೋರ್ಟ್ ಇದ್ದಾರೆ Amita, thank you, thank you very much. Madhuban Mein Radhika ನಾಚೆ ರೇ, ಮಧುಬನ್ ಮೇ ರಾಧಿಕಾ ನಾಚೆ ರೇ, ಗಿರಿಧರ್ ಕಿ ಮುರಳಿಯ ಬಾಜೆ ಮಧುಬನ್ ಮೇ ರಾಧಿಕಾ ನಾಚೆ ರೇ.
ಯೂಟ್ಯೂಬ್ನಲ್ಲಿ ಹೋಗಿ ಸರ್ಚ್ ಮಾಡಿ ಕೇಳಿ, ಮೊಹಮ್ಮದ್ ರಫಿ ಅವರು ಹಾಡಿದ ಹಾಡು ಎಷ್ಟು ಚೆನ್ನಾಗಿದೆ. ದಿಲೀಪ್ ಕುಮಾರ್ ನಟನೆಯ ಚಲನಚಿತ್ರದಲ್ಲಿರೋ ಹಾಡು, ನೌಶಾದ್ ಸಂಯೋಜಿಸಿದಂಥ ಹಾಡು ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ. ಮಧುಬನ್ ಮೇ ರಾಧಿಕಾ ಸಾಂಗ್ ಅಂತ ಹಾಕಿ, ಬ್ಯೂಟಿಫುಲ್ ಸಾಂಗ್. ನಿಮಗೆ ಆ ಪದ್ಯ ಕೇಳಿದರೆ ಸಾಕು ಎಲ್ಲ. ಭಾರತೀಯ ಚಲನಚಿತ್ರ ಗೀತೆಯ one of the best song. ಓಹ್, ನಮ್ಮ ಕಂಟೆಂಟ್ ಅವರು ಬಂದರು. ಅಯ್ಯೋ ದೇವಾ, ಅಯ್ಯಯ್ಯೋ ಅಂತ ತಿಳ್ಕೊಂಡ್ರು ಬಂದರು. ಹಾಯ್ ಅಂತ ಹೇಳಿಲ್ಲ ಅವರು, ಅಯ್ಯೋ ಅಂತ ಹೇಳ್ಕೊಂಡ್ರು ಬಂದರು. ನಮಸ್ತೆ ಕಂಟೆಂಟ್. ವಿದೇಶದಲ್ಲಿ ಇದ್ದ ಇರುವಂತಹ ಕಂಟೆಂಟ್ ಅವರು, ಹಲವಾರು ದೇಶಗಳನ್ನು ನೋಡಿದಂಥ ಕಂಟೆಂಟ್ ಅವರು. ಪ್ರಮೋದಣ್ಣ ಬರ್ತೇನೆ, ಓದ್ತೇನೆ. ಅವರು ಒಳ್ಳೊಳ್ಳೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾರೆ ನೋಡಿ. ಇನ್ನು ಕಾಲು ಗಂಟೆ live ಇರ್ತದೆ ಆಯಿತಾ, ಮತ್ತೆ ಆಫ್ ಮಾಡ್ತೀನಿ. ಹಳ್ಳಿ ಜೀವನ ಗಿಫ್ಟ್ ಡನ್ ರಿಟರ್ನ್ ಪ್ಲೀಸ್ ಅಂತ ಕೃಷ್ಣ ಶೃಂಗಾರ್ ಅವರು ಹೇಳ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ಒಬ್ರಿಗೊಬ್ರು ಕನೆಕ್ಟ್ ಆಗಿ please. Hi Amita says gift done return please ಅಂತಿದ್ದಾರೆ. ಪ್ಲೀಸ್ ದಯವಿಟ್ಟು ಒಬ್ರಿಗೊಬ್ರು ಕನೆಕ್ಟ್ ಆಗಿ ಪ್ಲೀಸ್. ನಿಮ್ಮ live ಎರಡು ದಿನದಿಂದ ಹುಡುಕಿ ಸಾಕಾಯಿತು. ಹೌದಾ? ಹಬ್ಬ ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ವಿಶ್ವಾಸ ನಾವು ಸಂಪಾದನೆ ಮಾಡಿದ್ದೀವಲ್ಲ, thank you ಪಾ. ಹಾಂ ಬ್ರೋ, ನನಗೆ ಬೆಂಡೆಕಾಯಿ. ಓಕೆ ಓಕೆ ಓಕೆ, ನಾನು ಕೂಡ ಚಾನಲ್ ಸಬ್ಸ್ಕ್ರೈಬ್ ನೋಡಿ, ಹಳ್ಳಿ ಜೀವನ ಅವರ ಚಾನಲ್ ಇದೆ, ದಯವಿಟ್ಟು ಅವರ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ಹಳ್ಳಿ ಜೀವನ ಅವರೇ, ಈ ಸಬ್ಸ್ಕ್ರೈಬ್ ಅನ್ನೋ ಪದ ತೆಗಿತೇನೆ ಆಯಿತಾ, ಅದು ತಪ್ಪು ತಿಳ್ಕೊಬೇಡಿ. ಅದಿದ್ದರೆ ಏನಾಗುತ್ತೆ ಅಂತಂದರೆ ನಿಮ್ಮ ಚಾನೆಲ್ ಇದೆಯಲ್ಲ, ನಿಮ್ಮ ಚಾನೆಲ್ಗೆ ಪ್ರಾಬ್ಲಮ್ ಆಗುತ್ತೆ. ಈಗ ಅಕಸ್ಮಾತ್ ನಾನು ಬೇರೆಯವರ live ಗೆ ಹೋಗಿ ಅದರಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಬರೆದ್ರೆ ನನ್ನ ಚಾನಲ್ಗೆ ಎಫೆಕ್ಟ್ ಆಗ್ತದೆ. ಹಾಗೆ ನೀವು ಸಬ್ಸ್ಕ್ರೈಬ್ ಅಂತ ಲೈವಲ್ಲಿ ಬರೆದ್ರೆ ನಿಮ್ಮ ಚಾನೆಲ್ಗೆ ನಾಳೆ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಅದಕ್ಕೋಸ್ಕರ ನಾನು ತೆಗೆದೆ. ಮತ್ತು ಲಿಂಕ್ಗಳನ್ನೆಲ್ಲ ಹಾಕಬಾರ್ದಂತೆ, ಅದು ರೂಲ್ಸ್ ಇದೆ ಅಂತೆ, ತಪ್ಪು ತಿಳ್ಕೊಬೇಡಿ. ನಿಮ್ಮ ಇದನ್ನು ಪಿನ್ ಪಿನ್ ಮಾಡಿದ್ದೇನೆ ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ಹಳ್ಳಿ ಜೀವನ ಅವರ ಚಾನಲ್ ಇದೆ, ಪಿನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಅವರಿಗೆ ಗಿಫ್ಟ್ ಮಾಡಿ, ಫ್ಲವರ್ ಕೊಡಿ. ನೋಡಿ ಇಲ್ಲಿ ಶಿವಮ್ಮ ಕನ್ನಡ ಲಾಕ್ಸ್ ಅವರು ಹಳ್ಳಿ ಜೀವನ ಅವರೇ ಗಿಫ್ಟ್ ರಿಟರ್ನ್ ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ. ನೋಡಿ ಹಳ್ಳಿ ಜೀವನ ಅವರೇ, ಶಿವಮ್ಮ ಅವರು ನಿಮಗೆ ಕನೆಕ್ಟ್ ಆಗಿದ್ದಾರೆ, ನೀವು ರಿಟರ್ನ್ ಮಾಡಿ ದಯವಿಟ್ಟು. ನಿಮಗೆ ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದ್ದಾರೆ ಶಿವಮ್ಮ ಅವರು, ನೀವು ಸಹ ರೀ ಸಪೋರ್ಟ್ ಮಾಡಿ ಅವರಿಗೆ.
ಬನ್ನಿ ಬನ್ನಿ. Okay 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 bro, ಮಾಡ್ತೀನಿ ಮಾಡಿ ಮಾಡ್ತೀನಿ ಅಂದಿದ್ದಾರೆ ನಮ್ಮ ಹಳ್ಳಿ ಜೀವನ. ಓಕೆ ಓಕೆ ಓಕೆ, ನಿಮ್ಗೆ ಮಾಡ್ತಾರೆ ಶಿವಮ್ಮ ಅವರು, ರಿಟರ್ನ್ ಮಾಡ್ತಾರೆ ಆಯಿತಾ. ದಯವಿಟ್ಟು ಕಂಟೆಂಟ್ ಸರ್ಕಲ್ ಅವರಿದ್ದಾರೆ, ಅವರಿಗೂ ಸಹ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಆತ್ಮೀಯರು ಕಂಟೆಂಟ್ ಸರ್ಕಲ್, ನಮ್ಮ ಒಬ್ಬ ವಿಶ್ವ, ನಮ್ಮ ಅವರ ವಿಶ್ವಾಸ ನಾವು ಗೆದ್ದಿದ್ದೀವಿ. ಅದೊಂದು ನಮ್ಮ ಇದು ನೋಡಿ, ಅವರು live ಹುಡುಕಿದ್ದೇನೆ ಅಂತ ಹೇಳಿದರು ನೋಡಿ. Thank Amita gift done ಅಂತ ಹೇಳಿದ್ದಾರೆ ಕೃಷ್ಣ ಅವರು. ಅಮಿತಾ ಅವರೇ ನೋಡಿ, ಅಮಿತಾ ಎಲ್ಲಿದ್ದಾರೆ? ಅಮಿತಾ ಇದ್ದೀರಾ ನೋಡಿ, ಇದ್ದರೆ ಇವರಿಗೆ ಕೃಷ್ಣ ಅವರಿಗೆ ಗಿಫ್ಟ್ ಕೊಡಿ, ರಿಟರ್ನ್ ಗಿಫ್ಟ್ ಕೊಡಿ. ಕಂಟೆಂಟ್ ಸರ್ಕಲ್ ಅವರಿಗೂ ಕೂಡ ಯಾರ್ಯಾರು ಕೊಡಲಿಲ್ಲ, ಏನು ಇದು ಎಂತ ಫ್ಲವರ್ ಕೊಡಲಿಲ್ಲ, ದಯವಿಟ್ಟು ರಿಟರ್ನ್ ಮಾಡಿ ಅವರಿಗೆ. ಕೃಷ್ಣ ಅವರು, ಎಂಥ ಜ್ವರವ ಬ್ರೋ ನಿಮಗೆ? ಜ್ವರ ಬರೋ ಲಕ್ಷಣ ಇದೆ, ತಲೆ ಸ್ವಲ್ಪ ಹಿಡಿದಾಗ ಆಗ್ತಾ ಇದೆ, ಕಾಲು ನೋವು, ಅದೇನೋ ಚಳಿ ಅದಾಗೇನೋ ಕಾಲು ನೋವು, ಕಣ್ಣು ಮಂಜು ಮಂಜು ಅದು ಅಂದರೆ ನಿದ್ರೆ ಬರೋ ಥರ ಆ ಥರ ಏನೋ ಏನೋ ಆಗ್ತಿದೆ. ಅದು ಸಹಜ, ಹೆಚ್ಚಿನ ಜ್ವರ ಬಂದು ಬರೋ ಲಕ್ಷಣ. ಬನ್ನಿ ಬನ್ನಿ ಎಲ್ಲ ರಾಜರಾಣಿಯವರು, ದಯವಿಟ್ಟು ಬನ್ನಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಫ್ಲವರ್ ಕೊಡಿ, ಮುಸುಂಬಿ ಕೊಡಿ. ಏ ಹೇ ಹೇ ಏ ಹೇ ಹೇ ಆ ಹಾ ಹಾ. ಹ್ಮ್ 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 ಹ್ಮ್.